ಹದಿನೈದು ದಿನಗಳವರೆಗೆ ನಾನ್ ಸ್ಟಾಪ್ ಆಗಿ ಕಾರ್ಯಕ್ರಮ ನೀಡಿದ್ದು. ಆ, ಇವತ್ತಕ್ಕೊಂಥರ ಎಲ್ಲರೂ ಫ್ಯಾಮಿಲಿ ಥರ ಇದ್ಕೊಂಡು ಇವತ್ತು ಬಹಳ ಪ್ರೀತಿಯಿಂದ ಈ ಹದಿನೈದು ದಿನದ ಗಣಪತಿ ಆ, ಕಾರ್ಯಕ್ರಮದ ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮೆಲ್ಲ ಕಲಾ ಪುತ್ರರಿಗೆ, ಸುಪುತ್ರರಿಗೆ, ನಮ್ಮ ಕಲಾ ಸಿಂಚನ ತಂಡದ ಹೆಮ್ಮೆಯ ಸುಪುತ್ರರಿಗೆ
ಸುಪುತ್ರ ಅಂಡ್ ಸುಪುತ್ರಿಯರಿಗೆ.
ಸುಪುತ್ರಿಯರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ. ಆ, ಈಗ ಪ್ರೀತಿಯಿಂದ ಆ, ಈ ಒಂದು ತುತ್ತನ್ನ ಈಗ ನಾನು ಫಸ್ಟ್ಗೆ ಗೋಪಾಲ್ ಇಂಚೇರಿ ಅವರಿಗೆ ಉಣಬಡಿಸ್ತೀನಿ ಫಸ್ಟ್ಗೆ. ಯಾಕಂತಂದ್ರೆ ಈ ಕ- ತಂಡವನ್ನ ಮುನ್ನಡೆಸುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ನಮ್ಮ ಗೋಪಾಲ್ ಇಂಚಗೇರಿ ಅವರು. ಯಾಕಂದ್ರೆ ಇಡೀ ಎಲ್ಲರನ್ನ ಕರ್ಕೊಂಡು ಹೋಗ್ತಕ್ಕಂಥವ್ರು ಪ್ರಿಯ ಈ ಕಡೆ ನೋಡು, ಈ ಕಡೆ ನೋಡು ಅಂತ.
ಬರ್ಲಿ ಚಪ್ಪಾಳೆ, ಚಪ್ಪಾಳೆ ಬರ್ಲಿ.
ಸೊ ಹಂಗಾಗಿ ಈ ಒಂದು ಪ್ರೀತಿಯಿಂದ ಆ, ಆ, ಅವರಿಗೋಸ್ಕರ ಅಂತ ಹೇಳ್ತೀನಿ. ಓಕೆ, ನಿಮ್ಮ ಒಂದು ಗೌರವ ಸಾಕ್ಷಿಯಾಗಿ, ಓಕೆ, ಆ ಮಗುವಿನ ಸ್ವಭಾವದ ನಮ್ಮ ಗೋಪಾಲ್ ಇಂಚಗೇರಿ ಅವರಿಗೆ ಎಲ್ಲರಿಗೆ ಊಟ ನೀಡಿದ್ದಾರೆ. ಸೊ ಹಾಗಾಗಿ ಅವರೆಲ್ಲರಿಗೂ ವಿಶೇಷವಾಗಿ ಓಕೆ, thank you, ಧನ್ಯವಾದಗಳು. ಆ, ಹಂಗ ಪ್ರೀತಿಯಿಂದ ಈಗ ಮೂರು ಆ, ರತ್ನಗಳು ನಮ್ಮ ಕಲಾ ಸಿಂಚನ ತಂಡ ಸುಪುತ್ರಿಯರು ಆ, ಮೂರು ಜನ.
ಮೈನೇ ಮನೆ
ಹಾ.
ಏನು ಜಾಸ್ತಿ ಮಾತಾಡಂಗಿಲ್ಲ, ಸಾಕಷ್ಟು ಮಂದಿನ ಬೆಳೆಸಿ ಹ್ಮ್ ಕೆಲವು ತಪ್ಪು ಒಪ್ಪ ಆಗಿರ್ತಾವೆ, ಎಲ್ಲರೂ ಹಿಡ್ಕೊಂಡು ಹೋಗ್ಬಿಡು.
ಓಕೆ, ನಮ್ಮ ಆ, ವರ್ಷ ಅವರು ಆ, ಬಹಳ ಪ್ರೀತಿಯಿಂದ ಇವತ್ತು ಆಕ್ಚುಲಿ ಬಹಳ ಅವ್ರು ಬರುವಾಗ ಫಸ್ಟ್ ಟೈಮ್
ದವಿ ದವಿ ಅನ್ಸ್ತಾಳ ನಮ್ಮ ಅವ್ರು.
ಅವ್ರದ್ದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಆಮೇಲೆ.
ಸರ್, ಅದು ಕೇಳಿಲ್ಲ ಸರ್.
ಹಾ, ಸರಿ, okay, thank you. First time ನಮ್ಮ ತಂಡಕ್ಕೆ ಬಂದಾರಲ್ಲ, ಹಾಗಾಗಿ ಆಕ್ಚುಲಿ ಅವ್ರು ಬರುವಾಗ ಆ, ಏನೋ ಅನ್ಕೊಂಡು ಬಂದಿದ್ರು. ಈಗ ಅವರು ಬಹಳ ಖುಷಿ ಖುಷಿಯಾಗಿ ಈಗ ತಂಡವನ್ನ ಆ, ಸೇರ್ಪಡೆ ಆಗ್ಯಾರ.
ಇನ್ನು ಮುಂದೆ ಮಾತಾಡಕ್
ಹಾ. ಈಗ ನೆಕ್ಸ್ಟ್ ನಮ್ಮ ಬ್ಯೂಟಿ ಕ್ವೀನ್ ಅಂದೇ ಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು.
ಕ್ವೀನ್.
ಆಕ್ಚುಲಿ ಈಗ ಅವ್ರು ಊಟ ಮಾಡಿದ ಬಳಿಕ ಬಹಳ ಸ್ಟ್ರಾಂಗೆಸ್ಟ್ ಆಗಿದಾರೆ ಅಂತ ಅನ್ಕೋತೀನಿ ನಾನು. ಸೊ ಹಂಗಾಗಿ ಅವರು ಪವರ್ಫುಲ್ ಆಗಿರುವಂತ, ಆಕ್ಟಿವ್ ಆಗಿರುವಂತವ್ರು. ಸೊ ಈ ಪ್ರೀತಿಯ ಪ್ರೀತಿಯಿಂದ
ಹಾ,
ಸರ್, ಕೊಡ್ರಿ.
ಹ್ಞೂ ಹ್ಞೂ
ಈಗ ಸಾರ್ ಅಂತಾಳ ಆಕಿ, ಸಾ ಆಕಿ ಸಾರ್ ಆಕಿ ಸಾ.
ಹೇಳಿ ತಿನ್ನಿ. ಸೊ ಪ್ರೀತಿಯಿಂದ ಈಗ ನಮ್ಮ ಪ್ರಿಯಾ ಅವ್ರಿಗೆ.
ಹಾ, ಯಾಕೆ ಎಲ್ಲರಿಗೂ ಊಟ ಮಾಡ್ಸಾಕತ್ತಾರಂದ್ರ ಅವರು ಈಗ ಹೇಳ್ತೀನಿ ಕೇಳ್ರಿ. ಏಯ್, ಎಲ್ಲಾರು ಇಲ್ಲಿ ಕೇಳ್ರಿ. ಈಗ ಯಾಕೆ ಇವ್ರು ಎಲ್ಲರಿಗೂ ಒಂದೊಂದು ತುತ್ತು ಊಟ ಮಾಡಿಸಿ ತಾಟ್ ಖಾಲಿ ಮಾಡತ್ತಾರಂದ್ರ, ಚಪಾತಿ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ಯಾವ್ರಿ, ಮೆತ್ತಗಿದ್ರೆ ಇವ್ರು ಯಾರಿಗೆ ಕೊಡ್ತಿದ್ರು ಇವ್ರು.
ಅವ್ರಿಗೆ ಹೊಟ್ಟೆ ತುಂಬಿ.
ಓಕೆ, thank you. ಈಗ ನನ್ನ ಫೇವರೇಟ್ ಸಿಂಗರ್ ಇಲ್ಲ, ನನ್ನ ಮಂಜು
ಬಾ ಕೃಷ್ಣ, ಸೈಡಿ ಬರ್ರಿ. ಮಲ್ಲು. ಓ ಸೂಪರ್.
ಬಹಳ ಸೌಜನ್ಯ, ಬಹಳ ಮುಗ್ಧ. ಆಕ್ಚುಲಿ ಅವನು ಏನ್ ಬೇದ್ರು ಏನೇ ಅನ್ಸ್ಕೊಂಡ್ರು ಬಹಳ ಮುಗ್ಧವ. ಸೊ ಬಾ ಮಂಜು, ನಿನಗೆ ಪ್ರೀತಿಯಿಂದ ತಿನ್ಸಾಕತ್ತೀನಿ ಈಗ.
ಇನ್ನು ನನ್ನ ಪ್ರೀತಿಯ ಶಿಷ್ಯ, ಆ, ಈ ಕಲಾರಂಗದೊಳಗೆ ಬಹಳ ಪ್ರೀತಿಯಿಂದ ನಡ್ತಕ್ಕಂಥ ನಮ್ಮ ಮಲ್ಲುಗೆ ಬಹಳ ಪ್ರೀತಿಯಿಂದ ಆ, ತಿನ್ನಿಸ್ತಾ
ಸೂಪರ್.
ಸೂಪರ್ ಸೂಪರ್ ಸೂಪರ್.
ಇದ್ದೀನಿ. ಉಣ್ಸ್ರಿ.
ನಮ್ಮಣ್ಣ.
ಇನ್ನ ಆ, ಇನ್ನ ಹೇಳಂಗೆ ಇಲ್ಲ, ನಮ್ಮ ನಮ್ಮ ಯಾರು ಸಂಗೀತ ಲೋಕದೊಳಗ ತನ್ನದೇ ಆದಂತ ಛಾಪನ್ನು ಮೂಡಿಸಿರುವಂತಹ ಆ, ಇಲ್ಲ, ಈ ನಗುವಿನೊಳಗೆ ಯಾವಾಗ್ಲೂ ಕೂಡ ಹಿಂಗೆ ಇರ್ಲಿ ಅಂತ ಹೇಳ್ತಾ ಕಾಲ್ ಚೆನ್ನಾಗಿ
ಯಾರು ಯಾರು ಯಾರು? ಕೃಷ್ಣ ಕೃಷ್ಣ ಕೃಷ್ಣ.
ಸೊ ಹಂಗಾಗಿ ಆ, ಈಗ ತಿನ್ನಿಸ್ತೀನಿ.
ಹರೇ ಕೃಷ್ಣ
ಹಾ. ಹಾ, ಹರೇ ಕೃಷ್ಣ ಕೃಷ್ಣ ಗೋಪಾಲ ಗೋಪಾಲ.
ಹರೇ ಕೃಷ್ಣ.
ಕೊಟ್ಟರು ದನ ಕಾಯೋರು.
ಸರ್, ಎಷ್ಟು ಚೆನ್ನಾಗಿ ಹೇಳ್ತೀರಿ.
Okay, thank you, thank you so much. ಈಗ ನಮ್ಮ ಪವಿತ್ರ ಅವರು. ಆ
ಓ ಪವಿತ್ರ ಒಂದು ತುತ್ತು ಸಾಲಾಗಿಲ್ಲ,
ಹೋಗಣ್ಬೇಕು.
ಚಪಾತಿ ಎಲ್ಲ ಒಮ್ಮೆ ಕಲಿಸಿಡ್ಬೇಕು.
ಬಾ.
ಅಂದ್ರೆ ಸೈಜಿಗೆ ತಕ್ಕಂತೆ ತುತ್ತಿರ್ತಾವ ಅಂತ.
Okay, thank you all of you, ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಸರ್, ನಮ್ಮೆಲ್ಲರ ಕಡೆಯಿಂದ ನಿಮ್ಗೆಲ್ಲರ ಕೈ ಇರ್ಬೇಕು.
ಹಾ, ಎದಕ್ಕೆ ತಿನ್ಸಿರ್ ಲಗಡ?
ಸರ್, ಊಟ ಮಾಡಲ್ಲ ಈ ಹುಡುಗ.
ಹಾ, thank you.
ಪ್ರತಿ ಸರ್ತಿ ನಮ್ಮ ಗುರುಗಳ ಕೈಯಾಗ ಗಜ್ ತಿಂತಿದ್ವಿ, ಇವತ್ತೇನೆ ಕೈ ತುತ್ತು ತಿಂದ್ವಿ. Thank you ಗುರುಗಳ, ತುಂಬ ಹೃದಯ ಧನ್ಯವಾದಗಳು.
ಸರ್, ಮತ್ತೆ ನಮ್ ಫಸ್ಟ್ ನಾ ತಿಂದಿನಿ ಊಟ.
ನಿನಗೆ ಅದು ತಿನ್ನೋದು ನೀನು ಡೈರೆಕ್ಟ್
ಏ.
Thank you.
Sir.
ಗದ್ದಲ್ಲ ಲತ್ತಿ ಐತೇವ್ ನಮ್ಮ ಕಡೆ ಬೇರೆ ಲತ್ತಿ ಐತೇವ್. ನೀ ಯಾಕೆ ತಪ್ಪು?
ಅಣ್ಣ, ರೈಸ್ ಹಾಕೋಣ.
ಏ ಊಟ ಮಾಡ ನಗಬಾರ್ದು,
ಊಟ ಮಾಡ್ರಿ.
ರೈಸ್ ಹಾಕೋಣ.
ಊಟ ಮಾಡ ನಗಬಾರ್ದು.
ಸ್ವಲ್ಪ.